ಧಾರವಾಡ ಜಿಲ್ಲಾ ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಏನು ಬೀದರ್ನಲ್ಲಿ ಭಾಳ ಕೆಟ್ಟದಾಗಿ ಗೃಹ ಸಚಿವರ ಒಂದು ಕುಟುಂಬದ ಬಗ್ಗೆ ಅವರ ಒಂದು ತೇಜೋವಧೆ ಆಗುವ ಹಾಗೆ ಮತ್ತು ಭಾಳ ಅಶ್ಲೀಲ ಪದಗಳನ್ನು ಅವರ ಕುಟುಂಬದ ಮೇಲೆ ಏನು ಬಳಸಿದ್ದಾನೆ ವಿರೂಪಾಕ್ಷ ಗಾದ್ಗೆ ಅನ್ನುವಂಥವ್ರನ್ನ, ಇವತ್ತು ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು ಮತ್ತು ಅವನ ಆದಷ್ಟು ಬೇಗ ಅವನ ಗಡಿಪಾರು ಮಾಡುವಂಥ ಒಂದು ಅವನ ಮೇಲೆ ಕೇಸ್ ಕೂಡ ಬುಕ್ ಮಾಡಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ಸಂಘಟನೆಗಳ ಮುಖಾಂತರ ಇವತ್ತು ಒಂದು ಕೇಸನ್ನು ಸಬರ್ಮನ್ನಲ್ಲಿ ಇವತ್ತು ಫೈಲ್ ಮಾಡಿದ್ದೀವಿ. ಬಹುಶಃ ಸಂಘ ಪರಿವಾರದಿಂದ ಬಂದಂತಹ ಏನು ವಿರೂಪಾಕ್ಷ ಗಾದಿಗೆ ಭಾಳ ಸಲೀಸಾಗಿ ನಾಲಿಗೆ ಹರಿಬಿಟ್ಟಿದ್ದಾನೆ. ಬಹುಶಃ ದಲಿತರ ಬಗ್ಗೆ ಭಾಳ ಕೀಳು ಮನಸ್ಥಿತಿ ಇದ್ದಂಥವನು. ಇವತ್ತು ದಲಿತರಂತಂದರೆ ಏನೋ ಆಗೋದಿಲ್ಲ, ಏನು ಬೇಕಾದಂಥದ್ದು ಮಾತಾಡ್ಬೋದು ಅನ್ನುವಂಥ ಎಲ್ಲೋ ನಾಲಿಗೆಗೆ ಎಲುಬಿಲ್ಲ ಅಂತೇಳಿ ಏನು ಬೇಕಾಗಿ ಮಾತನಾಡುವಂಥದ್ದು ಇವತ್ತು ಅವರ ಒಂದು ಸಂಸ್ಕೃತಿ ಕೂಡ ತೋರಿಸ್ತದೆ. ಇವತ್ತು ಬಹುಶಃ ನಮ್ಮ ದಲಿತರು ಕೂಡ ಅವನ ಮೇಲೆ ಕೂಡ ಅದೇ ರೀತಿಯಲ್ಲಿ ಭಾಷೆ ಉಪಯೋಗ ಮಾಡ್ಬೋದು. ಅವನು ಯಾವ ರೀತಿ ತಾಯಿ ತಂಗಿ ಅಕ್ಕನ ಮೇಲೆ ಮಾತಾಡ್ತಾನೆ, ಆ ಭಾಷೆ ಅವನ ಅಕ್ಕ ತಂಗಿ ತಾಯಿ ಮೇಲೂ ಕೂಡ ಮಾತಾಡಲಿಕ್ಕೆ ಎಲ್ಲ ದಲಿತರು ಸಿದ್ಧರಿದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥ ಸಂಸ್ಕೃತಿ ನಮ್ಗೆ ಕಲಿಸಿಲ್ಲ. ಬಹುಶಃ ಸಂಘ ಪರಿವಾರದಿಂದ ಅಂಥ ಭಾಷೆ ಕಲ್ತು ಬಂದಿರ್ಬೇಕು ಅವನು. ಆದ್ರೆ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಭಾಳ ಸಾಂಕೇತಿಕವಾಗಿ ಇವತ್ತು ಒಂದು ಪ್ರತಿಭಟನೆ ಮೂಲಕ ಇವತ್ತು ಈ ಒಂದು ಅಟ್ರಾಸಿಟಿ ಕೇಸ್ ಫೈಲ್ ಬುಕ್ ಮಾಡಲಿಕ್ಕೆ ನಾವು ಮಾಡಿದ್ವಿ. ಆದರೆ ಇದು ಚುನಾವಣೆ ಇರೋದರಿಂದ, ನೀತಿ ಸಂಹಿತೆ ಇರೋದರಿಂದ ನಾವು ಯಾವುದೇ ಬೇರೆ ರೀತಿಯ ಕಾನೂನು ಕೈಗೆ ತೆಗೆದುಕೊಳ್ಳಬಾರ್ದು ಅನ್ನುವಂಥ ಉದ್ದೇಶದಿಂದ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡಿದ್ವಿ. ಎಲೆಕ್ಷನ್ ಆದಮೇಲೆ ಬಹುಶಃ ನಾವು ಖಂಡಿತವಾಗಿ ಕೂಡ ಹುಬ್ಬಳ್ಳಿ ಬಂದ್ ಮಾಡುವಂಥ ಕೆಲಸ ಮಾಡ್ತೀವಿ. ಅಷ್ಟೇ ಅಲ್ಲ, ಇದು ರಾಜ್ಯದಲ್ಲಿ ದಲಿತರ ಶಕ್ತಿ ಏನನ್ನುವಂಥ ತೋರಿಸುವಂಥ ಕೆಲಸ ಕೂಡ ಮಾಡ್ತೀವಿ. ರಾಜ್ಯದಲ್ಲಿ ದಲಿತರ ಶಕ್ತಿ ಏನು, ಈ ಅಬ್ಬಯ್ಯನ ಶಕ್ತಿ ಏನು ಅನ್ನುವಂಥದ್ದು ಕೂಡ ತೋರಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನುವಂಥದ್ದು ಅವನಿಗೆ ಸಂದೇಶ ಕೊಡಲಿಕ್ಕೆ ಬಯಸ್ತೀವಿ. ಬಹುಶಃ ನಾವು ನೇಹಾ ನಿರಂಜನ್ ಹಿರೇಮಠ ಅವರು ಬಹುಶಃ ಅವ್ರಿಗಷ್ಟೇ ಮಗಳಲ್ಲ, ನಮಗೂ ಮಗಳು. ನಾನು ಭಾಳ ಹತ್ತಿರದಿಂದ ಯಾವತ್ತೂ ಕೂಡ ಜೊತೆಗಿದ್ದಂಥವನು. ಇವತ್ತು ಇಡೀ ಜಾತ್ಯತೀತವಾಗಿ ಎಲ್ಲರಿಗೂ ಕೂಡ ನೋವಿದೆ. ಬಹುಶಃ ನಾವು ಕೂಡ ಅವ್ರಿಗೆ ಗಲ್ಲಿಗೆ ಏರಿಸ್ಬೇಕನ್ನುವಂಥದ್ದು ಕೂಡ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ದೀವಿ. ಬಹುಶಃ ಯಾವುದು ಉಗ್ರವಾದಂಥ ಕಠಿಣ ಶಿಕ್ಷೆ ನಮಗೆ ಕೊಡ್ಲಿಕ್ಕಾಗ್ತದೆ ಸರ್ಕಾರದಿಂದ, ಅದನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ವಿ. ಮುಖ್ಯಮಂತ್ರಿಗಳು ಕೂಡ ಖಂಡಿತವಾಗಿ ಕೂಡ ಅವನಿಗೆ ಈ ನೆಲದ ಮೇಲೆ ಏನು ಕಾನೂನು ಆ ಶಿಕ್ಷೆ ಕೊಡಬೇಕು, ಆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಬಹುಶಃ ಎಲ್ಲರಿಗೂ ಕಳಕಳಿ ಇದೆ. ಆದರೆ ಎಲ್ಲೋ ಕೆಲವರು ಆ ಸಾವಿನಲ್ಲಿ ಕೂಡ ಒಂದು ರಾಜಕಾರಣ ಮಾಡ್ತಾ ಇದ್ದಾರೆ. ಬಹುಶಃ ನಾವು ಆ ಕೀಳುಮಟ್ಟಕ್ಕೆ ನಾವು ಹೋಗೋದಿಲ್ಲ. ಖಂಡಿತವಾಗಿ ಕೂಡ ನಮ್ಮ ಹೃದಯದಲ್ಲಿದೆ ಆ ಮಗಳ ಥರ ನಾವು ಅವಳನ್ನ ನೋಡಿದ್ವಿ ಹತ್ತಿರದಿಂದ. ಅದು ಏನು ನೋವು ಅನ್ನೋವಂಥದ್ದು ನಮಗೂ ಗೊತ್ತಿದೆ. ಖಂಡಿತವಾಗಿ ಕೂಡ ಅವನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ ಮುಂದಿನ ದಿನದಲ್ಲಿ ಯಾರೊಬ್ಬರು ಕೂಡ ಆ ಸಾಹಸ ಮಾಡಬಾರ್ದು. ಮುಂದೆ ಇದೊಂದು ಮೆಸೇಜ್ ಹೋಗ್ಬೇಕು ಸಮಾಜಕ್ಕೆ. ಈ ರೀತಿ ಕೃತ್ಯ ಎಸಗಿದ ಮೇಲೆ ಅವನು ಜೀವಂತವಾಗಿ ಇಲ್ಲಿ ಇರೋದಿಲ್ಲ ಅನ್ನುವಂಥ ಸಂದೇಶ ಹೋಗ್ಬೇಕು. ಅದಕ್ಕೆ ನಾವೆಲ್ಲರೂ ಜಾತ್ಯತೀತವಾಗಿ ನಾವೆಲ್ಲ ಅದಕ್ಕೆ ಬೆಂಬಲಿಸ್ತೀವಿ. ಆದರೆ ಆ ಬೆಂಬಲಿಸಿದ್ರೆ ನಾವು ಏನೋ ಆ ರೀತಿ ಅದು ಪ್ರೊಟೆಸ್ಟ್ ಮಾಡಿದರೆ ನಮ್ಮದೇನೋ ಅಭ್ಯಂತರ ಇರಲಿಲ್ಲ. ಆದರೆ ಒಂದು ಟಾರ್ಗೆಟ್ ಮಾಡಿ ಒಬ್ಬ ದಲಿತ ಭಾಳ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಇದ್ದಂಥ ಒಂದು ವ್ಯಕ್ತಿ ಮೇಲೆ ಅದು ಒಂದು ಮಾತೋಶ್ರೀ ಇವತ್ತು ಶ್ರೀಮತಿ ಪರಮೇಶ್ವರ್ ಅವರು ನಾವು ತಾಯಿ ಸಮಾನದಲ್ಲಿ ಕಾಣ್ತೀವಿ, ಅಂಥವ್ರ ಮೇಲೆ ಈ ರೀತಿಯ ಕೆಟ್ಟ ಅಶ್ಲೀಲ ಪದ ಏನು ಪ್ರಯೋಗ ಮಾಡಿದಾನೆ, ಬಹುಶಃ ನಮ್ಮ ದಲಿತರಿಗೂ ಬರ್ತದ ಅವನ ತಾಯಿ ತಂಗಿ ಮೇಲೆ ಮಾತಾಡಲಿಕ್ಕೆ. ಆದ್ರೆ ನಮಗೆ ಬಾಬಾ ಸಾಹೇಬ್ರು ಅದಕ್ಕೆ ಕಲಿಸ್ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಖಂಡಿತವಾಗಿ ಕೂಡ ಮುಂದೆ ದಲಿತರನ್ನ ನೀವು ಮುಟ್ಟಿದ್ರೆ ನಾವು ಪಕ್ಷಾತೀತವಾಗಿ ದಲಿತರು, ನಮಗೆ ಫಸ್ಟು ದಲಿತರು, ಆಮೇಲೆ ಪಕ್ಷ. ಜಾತ್ಯತೀತವಾಗಿ ನಾವೆಲ್ಲ ದಲಿತರು ಒಂದಾಗಿ ದಲಿತರ ಶಕ್ತಿ ಏನಂತೇಳಿ ಈ ರಾಜ್ಯದಾಗ ತೋರಿಸ್ಕೊಡ್ತೀವಿ. ನಮ್ಮನ್ನು ಕೆಣಕಬೇಡ್ರಿ. ಕೆಣಕಿ ನಮ್ಮ ಅಕ್ಕ ತಂಗಿ ತಾಯಿಗಳ ಮೇಲೆ ನೀವೇನಾದರೂ ಕೆಟ್ಟ ಪದ ಪ್ರಯೋಗ ಮಾಡಿದರೆ ಅದು ನಮ್ಮ ಶಕ್ತಿ ಏನನ್ನುವಂಥದ್ದು ನಿಮಗೆ ತೋರಿಸ್ಲಿಕ್ಕೆ ಬಯಸ್ತೀವಿ. ಸ್ವಲ್ಪ ಅರೆಸ್ಟ್ ಮಾಡಿ ಅವನ್ನ ಬಿಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ನಮಗೆ ಅವನ ಮೇಲೆ ಅಟ್ರಾಸಿಟಿ ಆಗಬೇಕು, ಗಡಿಪಾರ ಆಗಬೇಕು, ಅವನಿಗೆ ಮಾಡಬೇಕಾಗಿತ್ತು. ಎಲ್ಲೋ ಒಂದು ಕಡೆ ನಮಗೂ ಕೂಡ ದಲಿತರ ಅಂತಂದ್ರೆ ಏನೋ ಒಂಥರ ಅಲಕ್ಷ್ಯ ಅನ್ನುವಂಥದ್ದು ಇವ್ರಿಗೆ ಕಾಣ್ತಾ ಇದೆ ಅನ್ನುವಂಥದ್ದು ಖಂಡಿತವಾಗಿ ನಾವು ಇದನ್ನು ಬಿಡೋದಿಲ್ಲ. ಖಂಡಿತವಾಗಿ ಕೂಡ ಆ ಶಕ್ತಿ ಅಲ್ಲ, ನಮ್ಮ ಸರ್ಕಾರ ನಮ್ದಿರಲಿ, ಸರ್ಕಾರ ಇದ್ದಾಗೂ ಕೂಡ ಸುಮೋಟೋಗಿ ಅಲ್ಲಿ ಲೋಕಲ್ ಪೊಲೀಸರು ಮಾಡಬೇಕಾಗಿತ್ತು, ಮಾಡಿಲ್ಲ. ಕೆಲವರು ನಮ್ಮ ಸರ್ಕಾರದಲ್ಲಿ ಕೂಡ ಜಾತಿವಾದಿಗಳು ಇರ್ತಾರಲ್ಲ, ಜಾತಿ ವ್ಯವಸ್ಥೆ ಇದ್ದೇ ಐತಿ. ಯಾವ ಸರ್ಕಾರ ಇದ್ರೂ ಜಾತಿ ವ್ಯವಸ್ಥೆ ಇದ್ದೇ ಇದೆ. ಅದಕ್ಕೆ ಇದನ್ನು ಹಗುರವಾಗಿ ತಿಳ್ಕೊಬಾರ್ದು. ಪರಮೇಶ್ವರರಿಂದ ಲಕ್ಷಾಂತರ ಜನರು ನಾವು ಇದ್ದೀವಿ, ದೊಡ್ಡ ಸೈನ್ಯನೇ ಇದೆ ಅನ್ನುವಂಥದ್ದು ಇವತ್ತು ಅವರಿಗೆ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀನಿ. ಅವನಿಗೆ ಯಾರು ಏನು ಮಾಡಿ ಇಡೀ ಸ್ಟೇಟ್ನಲ್ಲಿ ಎಲ್ಲ ಸಂಘಟನೆಗಳು, ನಮ್ಮ ಸಂಘಟನೆಗಳು ಈಗಾಗಲೇ ಎಲ್ಲ ಕಡೆನೂ ಗಲಾಟೆ ಮಾಡ್ತಾ ಇದ್ದಾರೆ. ಇದು ಏನು ಚುನಾವಣೆ ಇರೋದ್ರಿಂದ ಇದರದ್ದು ನಾವು ಯಾವ ರೀತಿ ಕಾನೂನು ಅಡಿಯಲ್ಲಿ ಕೆಲಸ ಮಾಡಬೇಕು ಅದನ್ನು ಮಾಡಿದ್ದೀವಿ. ಮುಂದೆ ಅದರ ಏನು ಪರಿಣಾಮ ಅವನಿಗೆ ಬೀರ್ತದೆ ಅನ್ನುವಂಥದ್ದು ತೋರಿಸ್ತೀವಿ ನಾವು.